ಇನ್ನ ಯಾರು ಬಂದಿಲ್ಲ. ಎಲ್ಲಿ ಈಗ ಚಾಲೂ ಮಾಡ್ಯಾವ ಒಂದು ಇನ್ನ 50 ಸಬ್ಸ್ಕ್ರೈಬ್ ಅದಾವ್ರಿ. ನೀನು ಒಂದ ದಿನಕ್ಕೆ 2000 ಸಬ್ಸ್ಕ್ರೈಬ್ ಆಗೈತೆ. ಸರಿ, ಸಣ್ಣ ಜೀರೋ ಜೀರೋ ಹಾಕೊಂಡು 2000.
ಈಗ ಒಂದ್ ಎಕರೆ ಹೊಲ ತಗೊಂಡ್ ರೊಕ್ಕ ಮಾಡಿ ಅವ ಕಳ್ಕೊಂಡ್ರ ಪಾಪ. ಅದು ಹೇಳತ್ತಲ್ಲ ಅವ್ರಿಗೆ. ನೋಡ ಹೆಂಗ್ ಬರ್ತಾನ ನೋಡ.
ಯಾರೋ ಬರ್ವಾರೋ. ಇನ್ಸ್ಟಾಗ್ರಾಮ.
80 80 ಮತ್ತೆ ಏನ್ ಮಾಡಂದೆ ಅವ್ರಿಗೆ?
ನಿನ್ನ ಹೆಸರು ಏನೈತೆ ಅಂದ್ರೆ?
ಹಾ.
ಏನ್ ಬರುವಾತ ಬಾಯ್ದೇನ?
ಇಲ್ಲ, ಅವು ಗಾಡಿ ಹೊಂಟಿರತಿ. ಮರಿದದ ಬರತ್ತೇನ ಭಗೀರಥ್ ವೆಹಿಕಲ್ಸ್.
ಭಗೀರಥ್ ವೆಹಿಕಲ್ಸ್ ಮನೆ ಬಂದಿಲ್ಲ.
ನಾಳಕ್ ಬಂದ ಇಲ್ಲೇ ನೋಡಿ ಇವ ಅರ್ಸು ಇವ ಸಂಧ್ಯಾ.
ಏ, 400 ಬರೋದು.
400 ಮರಿದ ಬರತ್ತೆ. ಪಾಮಲ್ದಿನಿ ನಾಲ್ಕು ಗಾಡಿ ಬರ್ತಾ, ಮೂರು ಗಾಡಿ ಬರ್ತಾವಣ.
ಯಾರಾದ್ರೂ ತಗೋ.
ಮರಿದದು ಬರೋದು. ಗೌಡ್ರುಗಳು ಬರಂಗಿಲ್ಲಣ್ಣ. ಚಿಕ್ಕ ಗುಂಡಿಗೆ ಹೋಯ್ತಾನ. ಕೊಣ್ಣೂರು ಬರಂಗಿಲ್ಲಣ್ಣ. ಹೊಸ ಐಡಿ ಕಾಣಿಸ್ಕೊಟ್ಟೆ ನಾವು. ಇಂಡಿವಿಲಿ ಇಲ್ಲಣ್ಣ. ನೈಟ್ಸ್ 8ಕ್ಕೆ ಚಾಲಕ ನೋಡೋಣ.
ಒಂದ್ ಡೇಗೆ ಎಷ್ಟು ಬರತ್ತೆ ನಿಮ್ಗೆ?
ಹಂಗ ವಿಡಿಯೋ ಹೊಡಿದಂಗ. ಪಮ್ಮಲ್ದಿನ ಏನು ಬರ್ತೈತಣ್ಣ, ಇನ್ನು ಟೈರ್ ಸಂಸ್ಥೆ ತರ್ತಾನ ಬರ್ತೈತಣ್ಣ.
ಹಂಗೆ ಹೇಳ್ಬೇಕು ಅವ್ರಿಗೆ.
ಎಲ್ಲ ಮೆಸೇಜ್ ಮಾಡತ್ತಾರ. ಸುನಾಮಿನೂ ಬರೈತಣ್ಣ, ಮರಿ ಸುನಾಮಿ ಬರೈತಣ್ಣ, ಸಿಂಗ್ಲಾಪುರ್ ಸುನಾಮಿನೂ ಐತಣ್ಣ. ಇಬ್ಬರಿಗೆ ಮರಿ ಸುನಾಮಿನೂ ಬಂದೈತಣ್ಣ, ಐತಣ್ಣ. ಅದನ್ನು ಟೈರ್ ಇದು ಮಾಡತ್ತಾರಣ್ಣ. ಜಗದಂಬನು ಬರೈತಣ್ಣ. ಜಗದಂಬ ಈಗ ಟೈರ್ ಸಂಸತ್ತನಿಲ್ಲ ಬರ್ತಾನ.
ಹ್ಞೂ, ಲೈವ್
ಕ್ರಾಂತಿ ಕಿಡಿ ಎಲ್ಲಿ ಐತಿ ನೋಡ್ರಿ. ಇದು ಮರಿ ಸುನಾಮಿ ಲೀಗ್ ಫಸ್ಟ್ ಪ್ರೈಸ್ 20,000 ಐತಣ್ಣ. ಜಗದಂಬ ಬೆರ್ದೈತಣ್ಣ.
ಏನ್ ಮಾಡಿದ್ರು?
ಲೈವ್ ಲೈವ್. ಕುಬೋಟ ಬಂದಿಲ್ಲ ಅಣ್ಣ, ಕುಬೋಟ ಆಗಲ್ಲಣ್ಣ. 80,000 ಮೇಲೆ ಐತಿ.
ನಮ್ಮ ಇನ್ಸ್ಟಾಗ್ರಾಮ್ ಐತಿ. ನಾ ಯೂಟ್ಯೂಬ್ ಒಟ್ಟ ಓಡ್ಸಲ್ಲ.
ಯೂಟ್ಯೂಬ್ ಹೆಂಗ್ ಹೋದ ಲೈವ?
50 ಸಬ್ಸ್ಕ್ರೈಬ್ ಆಗ್ಬೇಕ, 24 ಗಂಟೆ ಟೈಮ್ ಆಗ್ಬೇಕು. ಮರಿದಾದ ಬರ್ತೈತೆನ, ಮರಿದಾದನ ಬರ್ತೈತೆ. ನಾನು ಗೌಡ್ರುಗಳು ಇಲ್ಲಣ್ಣ. ಮುಂದೆ ಯಾವಕನ ಅಣ್ಣ ಬೈಕ್ ಅಣ್ಣ ಇದ್ರದ್ದು ಉದ್ಗಟ್ಟಿ ಕನಕ ದುಕ್ಕೇರಿ ಅಣ್ಣ. ಇಲ್ಲಿ ಕ್ರಾಂತಿ ಕಿಡಿ ಅಲ್ಲಿ ನೋಡೋಣ. ಇದ ಮರಿ ಸಿಂಗ್ಲಾಪುರ್ ಸುನಾಮಿ.
ಏ.
ಇದು ತುಕ್ಕಾನಟ್ಟಿ ಅಣ್ಣ, ಗೋಕಾಕ್ ತಾಲೂಕ್ ತುಕ್ಕಾನಟ್ಟಿ. ಮರಿ ಸುನಾಮಿನ ಬರೈತನ. ಇಲ್ಲೇ ಪಮ್ಮಲ್ದಿನ ಐತನ. ಕ್ರಾಂತಿ ಕಿಡಿ ತೋರಿಸ್ತೀನಿ ಅಣ್ಣ. ಮರಿ ಅದ ಬರೈತಿ ಬಣ್ಣ. ಡಿ ಬಾಸ್ ಕಬ್ಬರು ಬರೈತನ. ಮರಿದಾದ ಎರಡು ಕುಡಿ ಬರ್ತಾನ. ಪಾಮುಲ್ ತಿನ್ನಿ ದಾದಾನು ಬರೈತನ, ಬರತೈತನ. ಕಣ್ಣೂರ್ ಕುಬಟ ಇಲ್ಲಣ್ಣ. ಕ್ರಾಂತಿ ಕಿಡಿ. ಚಿಕ್ಕಾಲಗುಂಡಿ ಕಣಕ್ ಹೋಯ್ತನ ಅದ. ಯಜಮಾನ ಇಲ್ಲಣ್ಣ. ಇಡ್ಕಲ್ ಹುಲಿ ಬರ್ಬೋದಣ್ಣ. ಹಿಡ್ಕೊಂಡ ಯಾಡ ಹಿಂಗೆ ಹಿಡ್ಕೋರ.
ನಮ್ಗಟ್ ಹೆಂಗಾರ ಮಾರ್ದನ.
ಕಣ್ಣೂರ್ ಕುಬಟ ಬಂದೆ ಬರ್ತದ ಬರ್ದಲ್ಲ ನಾ ನೋಡ್ಬೇಕಣ್ಣ. ಒಂದ್ 15 ಗಾಡಿ ಕೊಡ್ಬೋದಣ್ಣ.
ಶಿಂಗ್ಳಾಪುರ ಸುನಾಮಿ ನೋಡೋಣ ಅದ. ಇವ ನೋಡ್ರಿ ಕೆಪ್ಪರ್ ತುಲ್ಯ. ಹಂಗ ಹುಡುಗ ಇದೊಂದ್ ಐತ್ ನೋಡ್ರಿ ನಾ ಜಗ್ಸಾಕ. ಕೇರಿ ದಾದಾ.
ಎಸ್.
57. ಸರಿ.
ಕೆಂಪುದಲ್ಲಿ.
ನೋಡ್ರಿ ನಮ್ಮ ಮಾವ ನೋಡ್ರಿ ಇವ.
ಕೆಪ್ಪರದಲ್ಲಿ ನೋಡ್ರಿ ಇವ, ಕೆಪ್ಪರದಲ್ಲಿ.
ಇವ ನೋಡ್ರಿ ಇದ.
ಬೆಳೆ ಕಲಾಪನ್ ಮಾಡ್ರಿ ಇವ.
ಹೆಸ್ರ ನೋಡ್ರಿ, ಯೂಟ್ಯೂಬ್ ಮಾಲಕ್ ನೋಡ್ರಿ ಇವ. ಮಂಜು ಗದಾಡಿ.
ಗಾಡಿ
ಫೋನ್ ನೋಡಿ ಯಾರು.
ಯಾವ್ದಿದ?
ದೂರ ಆ ಕಡೆ.
ಯಾರ್ ನೋಡೋಣ, ನೋಡೋಣ. ಅದ. ಕಬ್ಬೂರು ಕಿಂಗ್ ಬರೈತನ. ಕಬ್ಬೂರು ಡಿ ಬಾಸ್ ಬರೈತಿ. ಯಾರು ಹುಡುಗರು ನೋಡಾಕ್ ಬಂದಾರ ನೋಡ್ರಿ. ಯಾವ್ರ? ಇಲ್ಲೇ ನಮ್ದು ಇಲ್ಲೇ.
ಏ ಭಯ, ಲೈವ್ ಮಾಡ, ನಮ್ದು ಲೈವ್ ಮಾಡ.
ಸುನಾಮಿ ಇಲ್ಲಿ ಐತಿ ನೋಡ್ರಿ. ಏನೇನ್ ಇದೆ ಲಪ್ಪಿಯ ಮುಖ ತೋರ್ಸನತ್ತಾರ.
ಗಾಡಿ.
ಮುಖ ಏನ ಬರ್ತಾ ಬರತ್ತ.
ಯಾವ್ಯಾವ?
ಮರಿ ಮರಿ ಸುನಾಮಿನ ಬರತ್ತೀರಣ್ಣ. ಇದು ಸುನಾಮಿನೂ ಬಂದೈತಿ ನೋಡ್ರಿ.
ಸುನಾಮಿ 400 ಬರಲ್ಲ.
400 ಮರಿದ ಬರೈತಿ ಸುನಾಮಿ.
8ಕ್ಕ. ರಾತ್ರಿ 8ಕ್ಕ.
ಗಾಡಿ 15 ಗಾಡಿ ಮೇಲೆ ಕೊಡ್ತಾವ. ಫೈರಿಂಗ್ ಕಿಟ್ ಕುಂಚಾನ ಅದಕ್ಕ, ಫೈರಿಂಗ್ ಕಿಟ್ ಕುಂಚ ನೀವು. ಇಂಡಿವಿಲಿ ನೋಡ್ಬೇಕಣ್ಣ, ಇಲ್ಲೇ ಇದ್ರ ಗ್ಯಾರೇಜ್ ಐತಣ್ಣ.
ನಾನು UK tractor ಸಿಕ್ಕ ಅಂದೈತ್ಲ.
ಗುರ್ಲಾಪುರ ಕ್ರಾಸ್ ಐತಣ್ಣ.
ಏನ?
ಇಲ್ಲಿ
ಬರ್ತೈತೇನ ಇಂಡಿವಿಲಿ?
ನೋಡ್ಬೇಕಣ್ಣ.
ಏನ UK tractor ಸಿಕ್ಕ ಅಂತ.
ನಾನು ದೋಸ್ತ ಅಲ್ಲಿ ಇಲ್ಲೇ ಬಂದ ನೋಡ. ಸುನಾಮಿನೂ ಬಂದೈತಿ ನೋಡ್ರಿ. ಬೇಡಪ್ಪ ಅಣ್ಣ, ನಮ್ಮ ಮುಖ ನೋಡ್ರಿ. ಗುರ್ಲಾಪುರ ಸುನಾಮಿ. ಯಜಮಾನ ಇಲ್ಲ. ಸತ್ತಿಗಿರಿ ಸುಲ್ತಾನ ಇಲ್ಲಣ್ಣ, ಬಂದಿಲ್ಲಣ್ಣ. ತುಕ್ಕಾನಟ್ಟಿ ಕಣ, ಗೋಕಾಕ್ ತಾಲೂಕು ತುಕ್ಕಾನಟ್ಟಿ. ಪ್ಲೀಸ್ ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಫುಲ್ ತೋರಿಸ್ತೀನಿ ಲೈವ್ ಎಲ್ಲ. ಪ್ರೈಸ್ ಅಣ್ಣ 20,000 ಜನ. ಕಬ್ಬರು ನೀವು ಬರತ್ತೆ, ಬರ್ಬೋದಣ್ಣ. ಮೆಟ್ಗುಡಿ ಇಲ್ಲಿ ನೋಡ್ಬೇಕಣ್ಣ. ಕಣ್ಣೂರು ಟು ನೋಡ್ಬೇಕಣ್ಣ, ಇನ್ನೂ ಬಂದಿಲ್ಲಣ್ಣ, ಇನ್ನು ಬರ್ಬೋದಣ್ಣ.
ಈಗ ಸಿಂಗ್ಲಾಪುರ ಸುನಾಮಿ, ಕ್ರಾಂತಿ ಕಿಡಿ, ಹುಕ್ಕೇರಿ ದಾದ, ಪಮ್ಮಲ್ದಿನಿ ಬರ್ತಾವತ್ತ ನಾವು ಮೂರು ಗಾಡಿ. ಮರಿ ಸುನಾಮಿ ಮತ್ತು ಪಮ್ಮಲ್ದಿನಿ ದಾದ ಮತ್ತು ಅವತಾರ್ ಪೋಸ್ಟ್ ಪಾಮಲ್ದಿನಿ, ಅವು ಮೂರು ಬರ್ತಾವಣ್ಣ ಗಾಡಿ. ಇಂಡಿ ಇಂಡಿ ನೋಡ್ಬೇಕಣ್ಣ ಇಲ್ಲೇ ಗ್ಯಾಡ್ರ. ನೈಟ್ ಜಲಕಣ, ನೈಟ್ ನೈಟ್. ಗೌಡ್ರ ಗುಳಿ ಬರ್ಲತ್ತನ, ಚಿಕ್ಕಾಲ್ ಗುಂಡಿ ಕಣಕ್ ಹೋಯ್ತನ. ಇವತ್ತು ತುಕ್ಕಾನಟ್ಟಿ ಕಣ, ಕೊಣ್ಣೂರು ಕೊಣ್ಣೂರು ನೋಡ್ಬೇಕಣ್ಣ.
ಏಟ್ ಅಕೌಂಟ್ ಅದಾವ ನಮ್ಮ?
ಎರಡ್ದ.
ಹಾಂ.
ಎರಡು ಎರಡು ಮರಿದಾದಾನು ಬರ್ತೈತಣ್ಣ.
ಇನ್ನೊಂದು ವರ್ಷ.
ತುಕ್ಕಾನಟ್ಟಿ ಅಣ್ಣ, ಗೋಕಾಕ್ ತಾಲೂಕ್. ಡವಳೇಶ್ವರ ಡಾನ್ ಇಲ್ಲಣ್ಣ. ಪ್ರೈಜ್ 20,000 ಐತೆ ಅಣ್ಣ, ನೋಡ್ಬೇಕಣ್ಣ, ಇನ್ನ ಬರ್ಬೋದಣ್ಣ. ಓಕೆ ಇರ್ತಾನಣ್ಣ, ಕೊಡಾತ್ ನನ್ನ ಮೆಸೇಜ್ ಅಣ್ಣ. ಭಾಳ ಕಮ್ಮಿ ಅದಾರಪ್ಪ, 100 ಮಂದಿ ಬರ್ಬೇಕ್ರ ಆತಾರ.
ಹಾಂ.
ನಿನ್ಯಾರು 500 600 ಇದ್ರ, ಇವತ್ತ ಕಮ್ಮಿ ಇಲ್ಲ.
ಹಂಗ ನಿನ್ನ ಸಾಲಿ ಬಿಡ್ತಿಲ್ಲ ಏನು ಹುಡುಗರ್ಕೋ ಅಲ್ಲೇ ಬರ್ತಾವು.
ನಾಗ್ನೂರ್ ಕಿಂಗ್ ಬರ್ಬೋದಣ್ಣ. ಫಸ್ಟ್ ಪ್ರೈಸ್ 20,000 ಐತಣ್ಣ.
ನಾವು ಈಗೀಗ ಮಾಡಿದೇವ.
ನಮ್ದು ಈಗ ಒಟ್ಟ ಇನ್ನೂ 15, ಒಂದು 20 ದಿನ ಆಯ್ತು ನೋಡೋದ್ನ. ಸಬ್ಸ್ಕ್ರೈಬ್ 400 ಇರ್ತದ, ನಿನ್ನೆ 2.5 ಆಗೈತೆ.
2 ವರ್ಷ ಇದು ಮತ್ತೆ ಭಗೀರಥ ವೆಹಿಕಲ್ ಅದೊಂದು ಬಿಟ್ಟಿದ್ದು ಬೇರೆನಾ?
ಹಾಂ, ಇದು ಬೇರೆ. ಡಿ ಬಾಸ್ ಬರ್ಬೋದಣ್ಣ. ಇಪ್ಪರಿಗೆ ಮರಿ ಸುನಾಮಿ ಬರೈತಣ್ಣ ಪಿಕ್ಸ್. ಗೌಡ್ರುಗಳಿಲ್ಲಣ್ಣ ಇವತ್ತು.
ಲೈವ್ ಬಂದ್ರೆ ಬರ್ತಾವನ?
ತುಕ್ಕಾನಟ್ಟಿ ಕಣಣ್ಣ.
ಲೈವ್ ಬಂದ್ರೆ 1000 ಆಗುತ್ತೆ ಕಟ್ಟಕ್ ನೋಡ.
ಗೊತ್ತಿಲ್ಲ ಅಣ್ಣ, ನಾಗಾರ್ಜುನಿ ಕಣಕ್ ಹೋಗಿಲ್ಲಣ್ಣ.
ನಮ್ದು ಇನ್ಸ್ಟಾಗ್ರಾಮ್ ಎಂದು ಏನೈತಿ ಅಂತ.
ಇನ್ಸ್ಟಾಗ್ರಾಮ್ ಯಾವ್ದು ಫೋನ್ ಏನು? ನಾವೇ ವಿಡಿಯೋ ಯೂಟ್ಯೂಬ್ ಅಪ್ಲೋಡ್ ಮಾಡಿ ನಮ್ಮ ತೆಗೆದು ಇನ್ಸ್ಟಾಕ್ ಹಾಕೋತಾರ ಕಡೆ. ಇಲ್ಲ ನಾ ಕೊಣ್ಣೂರು ಕುಬೋಟ ಬರೋದ ನೋಡ್ಬೇಕಣ್ಣ. ನಾಗ್ನೂರ್ದದ ಮರಿದ ಬರೈತಣ್ಣ. ಉದ್ಗಟ್ಟಿ ಕಣಕ್ಕೂ ಬರ್ತನಣ್ಣ.
2 ಮಂದಿ ಮಾಡತಾರ. 130 ಮಂದಿ ಮಾಡತಾರ.
ಮಸೂತಿ ಇಲ್ಲಣ್ಣ.
130 ಮಂದಿ.
ಇದು ಹುಕ್ಕೇರಿದದ.
ಬಡಿಗೋಡ ಐಸರ್ ಬತ್ ನೋಡ್ರಿ ಇಲ್ಲಿ. ಬಡಿಗೋಡ ಐಸರ್ ಕ್ರಾಂತಿ ಕಿಡಿ ಇಲ್ಲಿ ಬಂದೈತಿ. ಹಿಡ್ಕಲ್ ಒಂದ್ 8ರ ಮುಂದೆ ಚಲೋ ಹೋದಣ. ಇದು ಕ್ರಾಂತಿ ಕಿಡಿ ನೋಡೋಣ. 400 ಮರಿದಾದ ಬರ್ತೈತಣ್ಣ ಈಗ. 4 2 ಐತಣ್ಣ, 4 ಕ್ವಿಂಟಲ್ 2, 4 2 ಐತಣ್ಣ, 4 ಕ್ವಿಂಟಲ್, 4 ಟನ್ 2 ಕ್ವಿಂಟಲ್. ಓಪನ್ ವೇಟ್ ಇಲ್ಲ ನಾ, ಲಿಮಿಟ್ 4 2, 4 ಟನ್ 2 ಕ್ವಿಂಟಲ್. ನೈಟ್ ಚಲೋ ಹೋದಣ ನೈಟ್. ಅವೇನೋ ಊಟಕ್ಕೆ ಎಲ್ಲಿ ಹೋಗ್ಯಾನ, ಬರ್ತಾನ ನಾವು. ಹೊರಗೆ ಹೋಗ್ಯಾನ, ಗಾಡಿ ತೊಗೊಂಬಂದಿದ್ದಾನ, ಹೊರಗೆ ಹೋಗ್ಯಾನು. ಹಿಡ್ಕಲ್ಲಲ್ಲಿ ಬರ್ಬೋದಣ್ಣ. ಅನ್ನೋದು ಹಿಡ್ಕೊಂಡು ಯಾರು.
ನಂಗೆ ಹೆಸರು ಉದಾಕ್ ಬರಲ್ಲ.
ಹಂಗ ಹಂಗ ಹಿಡ್ಕೊಂಡು ಯಾರು ತೋರ್ಸ.
ನಾವು ಹೆಸರು ಉದಂಗಿಲ್ಲ, ಮತ್ತೆ ಹೆಸರು ಬಿಟ್ಟಿಲ್ಲ. ನಾನು 15 10 ಹಿಂಗ ಬರತ್ತ. 15 10 ಆಗ ಒಂದ ಪಟ್ಟಿಗೆ.
ಫಸ್ಟ್ ಪ್ರೈಸ್ 20,000 ಐತಣ್ಣ. ಮರಿದಾದ ಬರ್ತೈತಣ್ಣ. ನೈಟ್ ಚಲಕಣ ಹಿಡ್ಕಲ್ ಬರ್ಬೋದಣ್ಣ.
ಏಯ್ ತೆಗಿಯೋ, ಇವ್ ಯಾವ ಫೋನ್ ಯಾವ ಬರ್ಕೋತಾಳೆ?
ಚಿಕ್ಕಾಲಗುಂಡಿ 8 ಐತಣ್ಣ. ಇಲ್ಲಿ ನಾಲ್ಕು ನಮ್ದು 20,000 ಐತಣ್ಣ, 4 2 ಐತಣ್ಣ. ಬರ್ತಾನಣ್ಣ, ಲೈವ್ ಅಷ್ಟ ಬರ್ತಾನಣ್ಣ. ಈಗ ಒಂದು 10 ಗಾಡಿ ಇರ್ಬೋದಣ್ಣ, ಇನ್ನ ಬರಾತವಣ್ಣ. ಫಿಕ್ಸ್ ಒಂದು ಕಮಿಟಿಗೆ ಒಂದು 10 ಇರ್ಬೋದಣ್ಣ. ತುಕ್ಕಾನಟ್ಟಿ ಕಣ, ಮೂಡಲಗಿ ತಾಲೂಕು. ಹಿಂದಿ ಹುಲಿ, ಹಿಂದಿ ಹುಲಿ ಬರಕಿಲ್ಲ. ಹಿಂದಿ ಹುಲಿ ಇದೆ, ಅದು ಗುರ್ಲಾಪುರ ಕೈ ತಡಿ ಅದ. ಹಾಂ? ಹಿಡ್ಕಲ್ಲ ಅವ ಬಂದ್ರೆ ಇಬ್ಬರು ಬರ್ತಾರೆ. ಜಗದಂಬನು ಬರೈತನ. ಹೆಸರು ಹೆಸರು ಫೋನ್ ಹಚ್ಚಿ ಯಾರ?
ಅಯ್ಯಣ್ಣ.
ಗಾಡಿ ಕಮ್ಮ.
ಕರೆಕ್ಟ್ 6 ಗಂಟೆಗ.
ಡಿ ಬಾಸ್ ಕಬ್ಬೂರು ಬರತನ ಮರಿದದ ಎರಡು ಕುಡಿ ಬರ್ತಾನ. ಗೌಡ್ರ ಗೂಳಿ ಬರಂಗಿಲ್ಲಣ್ಣ. ಗೌಡ್ರ ಗೂಳಿ ಬರೋದಿಲ್ಲ. ಚಿಕಾಲು ಗುಂಡಿ ಕಣಕೇನ ಕೊಣ್ಣೂರು ಕೋಟನು ಬರೋದಿಲ್ಲಣ್ಣ.
ಹಿಂಗ್ಯಾಕ್ ಕೂತಾರ ಇವ್ರೆಲ್ಲ ಇಲ್ಲಿ?
ನೋಡ್ಬೇಕಣ್ಣ, ಇಲ್ಲೇ ಗುರ್ಲಾಪುರ. ಜಗದಂಬ ಬರತ್ತಣ್ಣ. ಡಿ ಬಾಸ್ ಕಬ್ಬೂರ್ ಬರತ್ತಣ್ಣ. ಬಟ ನೋಡ್ಬೇಕಣ್ಣ, ಬರ್ತೈತಿಲ್ಲ, ಇನ್ನ ಟೈಮ್ ಐತಣ್ಣ, ಇನ್ನ 2 ತಾಸು ಟೈಮ್ ಐತಿ. ನಾಗ್ನೂರ್ದ ಬರೈತಣ್ಣ. ಇನ್ನ ಬಂದಿಲ್ಲ ಅಣ್ಣ, ಏನು ಬರ್ತಾ ಇದ್ದಾನ ಜಮನ ನೋಡ್ಬೇಕಣ್ಣ. ಮರಿದಾದ ಬರೈತಿ. ಸಿಂಗ್ಲಾಪುರ ಸುನಾಮಿ ಬಂತು.
ಏ ರಾಮ್ಚಾ, ಏ ರಾಮ್ಚಾ,
ನಮಗೇನು ಸಂಬಂಧ ಇಲ್ಲ ಈಗ. ಅದಕ್ಕ ಬಂದಿಟ್ಟಾನದ್ರ ಈಗ.
ತೂಕ ಅಷ್ಟ ನೋಡತ್ತಾರ ಬಿಡಪ್ಪ. ಬಿಲ್ ಕೊಡಂದ್ರ ಒಂದ. ಹಿಡ್ಕೊರದ್ ನೀವೇ ಬಡಿಬಾರ್ದ ದಾದ ಬಂದೈತಣ್ಣ. ಎಲ್ಲ ಬಡಿಗೊಡ್ದದ ಬಡಿಗೊಡ್ದ ಅದ. ನಾ ಇದನ್ನ ತಿಂಗಳಾಪುರ ಸುನಾಮಿ ಅದೇನು ಮಾಡ್ತಾವ ಡೊಳ್ಳೆ ಡಾನ್ಕ್ ಹೋಗಿದ್ವು ನಾವು.
130 ಮಂದಿ ನೋಡತ್ತಾರ ಒಂದೇ.
ಯಾವಂಗ? ಏಟ?
131 ಮಂದಿ.
ನಿನಗ?
ನಂಗೆ ಹೋಗೋದ.
ಕಿರ್ಕ ಎಟ್ ಮಂದಿ ನೋಡ್ತಾರ?
ಯಾರಿಗೂ ಚೆಕ್ ಮಾಡಿ ನೋಡಿದಾಗ ನನ್ನ ಹಂಗೆ ಲೈಕ್ ಮಾಡ್ಕೊಳ್ಳಿ, ಪಟ ಪಟ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾ.
ಕ್ರಾಂತಿ ಕಡಿ ಹೋಗ್ತಾನ ನೋಡಲ್ಲಿ, ಕ್ರಾಂತಿ ಕಡಿ ಅಲ್ಲಿ ಹೋಗ್ತಾನ ನೋಡೋಣ. ಕ್ರಾಂತಿ ಕಡಿ, ಕ್ರಾಂತಿ ಕಡಿ ಅಣ್ಣ ನೋಡೋದು. ಈಗ ನೆಕ್ಸ್ಟ್ ನಿಮ್ಗೆ ಯಾರು ತೋರಿಸಲ್ಲ ಮೆಸೇಜ್ ಮಾಡಿ ಅಣ್ಣ, ಹಂಗೆ ಮೆಸೇಜ್ ಮಾಡಿ, ಪಟ ಪಟ ಮೆಸೇಜ್ ಮಾಡ್ಕೊರಿ. ಹಂಗೆ ಲೈವ್ ನೋಡ್ತಾ ಇರ್ರಿ. ಈಗ ರಾತ್ರಿ ಚಾಲು ಮಾಡ್ತಂದಾರಣ್ಣ. ನೋಡೋಣ, ಇದೆಲ್ಲ ವೇಟ್ ಹರಾಕ್ ಮಾಡ್ಯಾರ ನೋಡೋಣ, ವೇಟ್ ಹರಾಕ್. ಹಂಗೆ ಲೈಕ್ ಮಾಡ್ಕೊಳ್ಳಿ, ಪಟ ಪಟ ಲೈಕ್ ಮಾಡ್ಕೊಳ್ಳಿ. ಹಿಡ್ಕೊಂಡ್ರಿ ಇದು ಹಿಡ್ಕೊಂಡ್ರಿ, ಏನು ಮಾತಾಡ್ಬೇಡ, ಹಂಗೆ ಹಿಡ್ಕೊಂಡ್ರಿ.
ಗಾಡಿ ಏ ಇವೆಲ್ಲ ಲೈಫ್ ಬರಾತ ಹುಡುಗರು ಏನ್ ಮಾಡೋದು ಇಂತ ಎಲ್ಲ ಹುಡುಗರು ನಾವು ತಲೆ ಕೆಡ್ಸಾತ್ರಿ ಇವೆಲ್ಲ ಇದ್ದಿಟ್ಟವ್ರ.
ಗಾಡಿ ತೋರ್ಸನ ಎಲ್ಲ ತೋರ್ಸ್ಬೇಡ. ಗಾಡಿ ತೋರ್ಸನ ಎಲ್ಲ ತೋರ್ಸ್ಬೇಡ. ಲೈಕ್ ಮಾಡ್ಕೊಳ್ಳಿ ಹಂಗ ಪಟ ಲೈಕ್ ಮಾಡ್ಕೊಳ್ಳಿ.
ಎಲ್ಲಿ ಬಂದಾರ ನೋಡ್ರಿ.
ಎಲ್ಲಿ ಹಂಗೆ ಹಿಡ್ಕೊಂಡ್ರಿ ನಾವು ಹೋಗ್ಯಾಣ ಬರ್ತಾನ ನಾವು.
ಇಲ್ಲ, ಏ ಹಗರ್ಕ ಬಾಪಿ ಅತ್ತ ಇನ್ನೊಂದ್ ತೋರ್ಸ.
ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಟ ಪಟ ಅಣ್ಣ. ಒಟ್ಟ ಟೈಮಿಂಗ್ ಮಾಡ್ಬೇಡ್ರಿ ಅಣ್ಣ. ಇಟ್ಟೆಲ್ಲ ಮಂದಿ ಹೋಗಿಲ್ಲ, ಏಳು ಮಂದಿ ಬೇರೆ 8 ಮಂದಿ.
ಲೈವ್.
ಒಬ್ಬರು ತರುವ. ಲೈಕ್ ಮಾಡ್ಕೊಳ್ಳಿ, ಎಲ್ಲ ಮಾಡ್ಕೊಳ್ಳಿ.
ಎಷ್ಟು ಮಂದಿ?
ಬರಾತೇನ ಬರಾತೇನ. ಬರ್ತದ ಇಲ್ಲ?
ಏ ಇಲ್ಲ ಮಗ.
ಅದು ಇದು 74 ಯಾರು ಮಜಾದ
ಎಲ್ಲ ಹಿಡ್ಕೊಂಡ್ ಬರಾಯ್ತೆ.
ಹಂಗದ ನೋಡ್ಲಿ, 144. ಹಂಗ ಬಾ, ಲೈವ್ ಅದ್ ಮಗನ ನೋಡ್ಕೊತ್ಕೊಳ ಕಿತ್ ಮಾಡಿದಿ. ಹಂಗ ಲೈಕ್ ಮಾಡ್ಕೊಳ್ಳೋಣ, ಹಂಗ ಪಟ ಪಟ ಲೈಕ್ ಮಾಡ್ಕೊಳ್ಳಿ.
ಇದನ್ನ ಹೋಗಿಲ್ಲ ನೀರಲ್ಲ.
ಇದನ್ನ.
ಗರು ಬಾ.
ಕನ್ನಡದಾಗ ಮೆಸೇಜ್ ಮಾಡೋಣ, ಕನ್ನಡದಾಗ ಮೆಸೇಜ್ ಮಾಡೋಣ. ಕನ್ನಡದಾಗ ನೀವು ಇಂಗ್ಲೀಷ್ನಾಗ ಮಾಡ್ತೀರ, ಮೊದ್ಲ ಕಾಲೇಜ್ ಒಂದಾಗಿಲ್ಲ. ಕನ್ನಡದಾಗ ಮೆಸೇಜ್ ಮಾಡ್ಕೊಳ್ಳೋಣ, ಹಂಗ ಕನ್ನಡದಾಗ ಮೆಸೇಜ್ ಮಾಡ್ಕೊಳ್ಳಿ. ಏನ ಕನ್ನಡದಾಗ ಮೆಸೇಜ್ ಮಾಡ್ತಾ ಬಾ. ಮಾಡ್ಕೊಳ್ಳೋಣ, ಹಂಗ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಆಗಿ. ಪಟ ಪಟ ನೋಡೋಣ, ಸಿಂಗಾಪುರ ಸುನಾಮಿ ನೋಡೋಣ. ಅದು ಸಿಂಗಾಪುರ ಸುನಾಮಿ. ಇದು ಕ್ರಾಂತಿ ಕಡಿ ಅಂತ ನೋಡೋಣ ಇಲ್ಲಿ, ಕ್ರಾಂತಿ ಕಡಿ ಇದೆ ನೋಡೋಣ. ಕ್ರಾಂತಿ ಕಡಿ ನೈಟ್ ಚಲೋ ಆಗ್ತಾನ ನೈಟು.
ಡವಳೇಶ್ವರ ಡಾನ್ ಬಂದಿಲ್ಲ ಅಣ್ಣ.
ಡವಳೇಶ್ವರ ಡಾನ್ ಇಲ್ಲಿ ಬರಲ್ಲ ಅಂತ ಅನ್ನೋದು. ಡವಳೇಶ್ವರ ಡಾನ್ ಅನ್ನ ಇಲ್ಲಿ ಬರಲ್ಲ.
ಭಾಳ ಅವಕ್ಕ.
ಬ್ಯಾಗ ಫೋನ್ ಹಚ್ಚು.
ಯಾತಾರಪ್ಪ?
ನಾಯಿ ಕಟ್ಟಾಕೈತೆ ಎಕ್ಸಾಮ್ ಇಲ್ಲಿ. ಯಾತ್ಲ ಯಾತ್ ಮಾತಾಡ ಬಾಣ ಇಲ್ಲಿ ಯಾಕೋ ಸೌಂಡ್ ಕೇಳಿಸಲ್ಲ ನಿಮ್ಗೆ. ಸುಮ್ಮನೆ ಬೇರೆ ಕಡೆ ಆ ಕಡೆ ಕಡೆ ಹೋಗೋಣ ಬಾಣ.
ಯಾವ ಲೈವ್ ಹೆಸರ ಹೇಳ ನಂಗ.
ಇದಾದ ಅಮ್ಮಗೆ ವಕೀಲತ್ತೇನು ಗಾವ್ ಬಾಲಿ ಏನೋ ಬಿಟ್ಟು ಬಂದಾನತ್ತೇನ.
ಹಾನ.
ಇವ ಇವ್ ಫೋನ್ ಯಾವ ಏನೋ ಬಿಟ್ಟು ಬಂದಾನಂತ ತರಾಕ್ ಹೋಗ್ಯಾನ ಅವ ಅಲ್ಲಿ.
ನಿಂದ್ರಾಗ ಎಷ್ಟ್ ಮಂದಿ ಅದಾರ?
ಅದ್ರಾಗ ಇಟ್ಟ ಮಂದಿ ಫಸ್ಟ್ ಟೈಮ್ ಮಾಡಿದ.
ಫಸ್ಟ್ ಅವನ.
ಇವನ್ ನೋಡ್ರಿ ಇಲ್ಲ.
ಇವ 79.
79, 140 ಹಿಂಗ್ ಹೊಡ್ತು. ಬರ ತಗೊಂಡ್ ಬಾ.
ಕಾರಣ ಹಿಡ್ಕೊ.
ಹಾ.
ಬ್ಯಾರೆ ಮಾತಾಡ್ತಾನ.
ನಂಗ ತದಾನ ಸುಮ್ಮ ಫೋನ ಇನ್ನೇನ್ ಮಾತಾಡ್ತಾನ ಮತ್ತ. ನೋಡೋಣ, ಇದೆ ನೋಡ್ಕೊಳ್ಳಿ. 123 ಮಂದಿ ಮರ ಆಗಲೇ 79 ಇದ್ರು.
ಅವಂಗ.
ಹಾ, ಡವಳೇಶ್ವರ ಡಾನ್ ಬರಲ್ವಾ ಅಣ್ಣ? ಬರಲ್ವಾ? ಬರಲ್ಲ. ಇನ್ನು ಬಂದ್ರೆ 400 ಮರಿದದ ನೋಡೋಣ. 400 ಮರಿದದ ಬಂದನ, 400 ಮರಿದದ ನೋಡ್ತಾನ ಫಿಕ್ಸ್ ಅಣ್ಣ. ಹಂಗ ಲೈಕ್ ಮಾಡ್ಕೊಳ್ಳೋಣ, ಫಾಲೋ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಟ ಪಟ ಒಂದು ಮೆಸೇಜ್ ಮಾಡಿ. ನೀವು ಮೆಸೇಜ್ ಮಾಡ್ರಿ ಅಷ್ಟ ಅಣ್ಣ, ನಿಮ್ಮದು ಹೆಸರು ಬರ್ತಾ ಇಲ್ಲ, ಬರೋದಿಲ್ಲ ಅಣ್ಣ ಇಲ್ಲಿ.
ಫುಲ್ ತಿಂಡಿ ಆಟ್ ನೋಡ್ರಿ ತುಕ್ಕಾನಟ್ಯಾಗ.
ಹಾಂ ಹಾಂ, ಲೈಕ್ ಮಾಡ್ಕೊಳ್ಳೋಣ ಹಂಗ ಪಟ ಪಟ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಆಗಿ. ಹಂಗ ನೋಡೋಣ ಹುಕ್ಕೇರಿ ದಾದಾ. ಮರಿ ಇಲ್ಲಿ ಬಂದ್ರ ಬರ್ಬೋದಣ್ಣ, ಅದು ಹೇಳಕ್ ಬರಲ್ವಾ? ಬರೋದ ಹೇಳ್ಯಾರ, ಏನೋ ನೋಡ್ಬೇಕಣ್ಣ. ಬಂದ್ರೆ ಬರ್ತಾರ, ಬರ್ಲಿಕ್ಕಿಲ್ಲ ಅಣ್ಣ. ಬಂದ ಇಟ್ಕೋ ಆಯ್ತಾ? ಸಾರಿ ಅಣ್ಣ, ಇದು ಲೈವ್ ಕಟ್ ಮಾಡ್ತೀನಿ.